ಪಪ್ಪನ ಹೆಸರಂದ?
ಇಲ್ಲ, ಜರ ಜರ ಇದು ಮಾಡಲ್ ಹೊಂಟಾಳ. ಜರ ಎದ್ದು ಜರ ಬಾಯಿ ಅದು ಆಡ್ಸ್ಕೋತ ಹಾದಿ ನಡೆಯೋದು ಹೇಳ್ಯಾರ ಡಾಕ್ಟರಲ್ಲಿ ಬೀದರ್ದಾಗ.
ಸ್ವಾಗತ ಸುಸ್ವಾಗತ my dear ಬಡಾಲಿ ನಿಮ್ಮ Golden loki guys. ಇವತ್ತು ಮನ್ಯಾಗ ಕುಂತಿದ್ದೆ, ವಿಡಿಯೋ ಶೂಟ್ ಮಾಡಬಾರ್ದು ಅಂತ ಅಂದಿದ್ರಿ. ಆ್ಯಕ್ಚುಲಿ ನಾಳೆಗೆ ದಾಂಡೇಲಿ ಹೋಗೋದೇಮ್ಮ. ದಾಂಡೇಲಿದು ಒಂದು ಟೂರ್ ನೋಡಿ, ಟೂರ್ ಟ್ರಿಪ್, ದೋಸ್ತರು ದೋಸ್ತರು ಕಲ್ತು ಎಲ್ಲರೂ. ಇವಾಗ ಹೋಗಂತಿ ಬ್ಯಾಡಂತಿ?
ಅಯ್ಯೋ ಹೋಗಪ್ಪ.
ಮನ್ಯಾಗ ಮಮ್ಮಿ?
ಅದ್ರಾಗೆಲ್ಲ ಬಿಡ್ತೀನಿ ಸುಮ್ಮನೆ ನಮಗೆ.
ನನ್ನ ಹೇಳಿದಿಲ್ಲ, ಬಿಡ್ತೇನೆ ಏನಾಯ್ತದ ಬಿಟ್ರೆ? ಹಾಂ.
ಹೋಗ ಮಮ್ಮಿ, ನಾ ಮಾಡ್ಕೊತ.
ಅವಾಗೆಲ್ಲ ಮಜಾ ಮಾಡ್ಬಂತಿ.
ಲೋಕಪ್ಪನ ಮೇಲೆ ಎಲ್ಲ ಹೋಯ್ತದ ನೋಡಿ.
ಸರಿ, ಅದು ಕುಡಿತೇವೆ ಒಂದೆರಡು.
ನೋಡಿ, ಇದೆಲ್ಲ ಹೋಯ್ತದ. ಆ ಬನ್ಯಾನು ಒಂದು ಜಾಂಗಿ ತಂದ್ಕೋರೋ ಅಂದ್ರು, ಸೀರೆ ತಂದ.
ಎಷ್ಟು ನಮ್ಮ ಜಾಂಗಿ ಎಷ್ಟು ಹರ್ದೆ, ನನ್ನ ಚಡ್ಡಿ ಎಷ್ಟು ಹರ್ದ ಒಳಗಿಂದ?
ಎಲ್ಲ.
ಎಷ್ಟು ಹರ್ದ ಹೇಳ? ಇಷ್ಟು ಹರ್ದ, ಇಷ್ಟು ಹರ್ದ, ಇಷ್ಟು.
ಏಟ್ ಹರ್ದ, ಏಟ್ ಹರ್ದ.
ಹೋಗಿ ತಗೊಂಡು ಸ್ವಲ್ಪ ಜಾಂಗಿನೂ ಖರೀದಿ ಮಾಡೋದ್ರಿ. ಜಾಂಗಿ ಅಂತಾರ್ರಿ ನಮ್ಮ ಕಡೆ.
ನನಗೆ ತಂದ.
ನಮ್ಮ ಆಯಿ ಜಾಂಗಿ ಅಂತ ಹೇಳೋದಕ್ಕೆ, ಬಟ್ ನಾವು ಚಡ್ಡಿ ಅಂತ ಹೇಳೋದಕ್ಕೆ. ಸೊ ಅದು ಹೋಗಿ ತಗೊಂಡು ಬಂದು ಹಂಗೆ ಸ್ವಲ್ಪ ಕಾಜುಕಾಯಿ ತಿನ್ಲಕ್ಕೆ ಹೋಗೋದೇಮ್ಮ.
ಚಡ್ಡಿ ತೊಗೊಂಬ ಕಾಜಕಾಯಿ.
ತಿಂತೀನಿ ಬಿ.
ಹ್ಞೂ, ತೊಗೊಂಬ.
ಹಾಂ, ಬೈಕ್ ತೊಗೊಂಡು ಹೋಗ್ತೀರ. ಟೈಮ್ ಎಷ್ಟಾಗಿದೆ ಅಮ್ಮ ಈಗ?
ಕಾಶಿನಾಥರ್ ಹೊಲ್ದಾಗಿರ್ತಾವ ನಾವು.
ಹಾಂ, ಆಯ್ತಾಯ್ತು. ಬಿಸ್ಲಾ ಹೋಗ್ಲತ್ತಲ್ರಿ. ಆ್ಯಕ್ಚುಲಿ ಸನ್ಸ್ಕ್ರೀನ್ ಯೂಸ್ ಮಾಡ್ಬೇಕಲ್ಲತ್ತೀನಿ, ಬಟ್ ಯಾವ್ದು ಮಾಡ್ಬೇಕಂತ ಗೊತ್ತಾಗಲ್ಲ ಹೊಂಟಿಲ್ಲ ನನಗೆ. ಅದ್ರ ಸಂಬಂಧ ಅಲ್ಲಿವರೆಗೂ ಇದು ಯೂಸ್ ಮಾಡ್ಲತ್ತೇನೆ, ಮಾಮಾಅರ್ತ್ ಮಾಯ್ಶ್ಚರೈಸರ್. ನನ್ನ ಮಾರಿಗೆ ಹಚ್ಚಮ್ಮ ಇದಾರೆ.
ಏನ್?
ಆ ಟೂಬ್.
ನನ್ ಕೈ.
ನೋಡಮ್ಮ ಹೆಂಗ.
ಸಾಕಾ?
ಹ್ಞೂ, ಬರೋ.
ಏನ್ ತಡಕೈತೋ ಏನೋ. ಹ್ಞೂ, ಸಾಕಾ? ನೀ ಒರ್ಸ್ಕೋ ಜರ ಚಂದ ಒರ್ಸ್ಕೋ, ಒರ್ಸ್ಕೋ.
ಹೆಂಗ್ ಬಾರೋ ದಶ, ಹೆಂಗ್ ಬಾರೋ.
ಏ ಇದು ಮಾಡ್ತಾನಂತ ಬಾರೋ, ವಿಡಿಯೋ ಮಾಡ್ಕೊತಾನಂತ ಬಾ ಎಲ್ಲಿಗೋ.
ಬಾ, ಹಿಂಗ್ ಬಾ.
ಬಾ. ಎಷ್ಟು ಬರ್ಗೋ ಆಡ್ತಾವ ನೋಡ್ ಮಾಪ.
ಅಲ್ಲಿ ತನ ಬಂದು ಇಲ್ಲಿ ತನ ಬರಲ್ಲ.
ಹೇಳು ಮಾತು.
ಇದ್ರ ಮಾರಿಗೆ ಒರೆಸ್ ನಾನು.
ಮಾರಿಗಂತ ಒರ್ಸವನ್. ಹಾಂ, ಒರ್ಸ್. ಹಾಂ, ಮಾತು ಹೇಳು ಜರ ಹಂಗೆ, ಅಲ್ಲಿ ಬರ್ತೀನಿ.
ಕಿಂಗಡಿ ಕಿಂಗಡಿ.
ಆಡ್ಸೋ ನೀವು ಮಾತು.
ಎಷ್ಟನೇತಪ್ಪ?
ಏಳನೇದ್ದೆ.
ಏಳನ್ ಮಗ್ಗಿ ಏಳು.
ಏಳೊಂದೇಳು 14, ಏಳು 27, ಏಳು ನಾಲ್ಕು ಎಂಟು, ಏಳು ಎಂಟು ಐತಾರ, ಏಳು ಒಂಬತ್ತಲೆ.
ಹಾಂ, ಏಳೊಂಬತ್ತಲೆ.
ಏಳೊಂಬತ್ತಲೆ.
108.
ನೂರು ಏಳೊಂಬತ್ತಲೆ.
ಅಪ್ಪನ ಹೆಸರಂದ?
ಬಸವರಾಜ್.
ಮಂದಿ ಏನಂತ ಕರೀತಾರೆ? ಮಂದಿ ಏನಂತ ಕರೀತಾರೆ?
ಬಸವರಾಜ್.
ಏನಂತ ಕರೆ ಹೇಳ, ಮಂದಿ ಏನಂತಾರೆ?
ಬಡಿ ಬಸಿ.
ಏನಂತ ಇನ್ನೊಂದ್ಸಲ ಹೇಳು.
ಬಡಿ ಬಸಿ.
ಬಡ್ಡಿ ಬಸಿ ಅಂತಾರ ತಿಳತಾರ. ನೋಡಿ ನಡಿ. ಇವಾಗ ಹಿಂಗ ಹೋಗ್ಲತ್ತಿದಲ್ರಿ ಕಾಜುಕ ತಿಲ್ಲಕ. ಕಾಜುಕ ತಿನ್ ಚಡ್ಡಿ ತೊಗೊಂಬದ ಅಮರ್. ಚಡ್ಡಿ ಭಾಳ ದೊಡ್ಡದು ಹರಿದ ನಂದು. ಎಷ್ಟು ಹರ್ದ, ಎಷ್ಟು ಹರ್ದ ಅಂದಾಜು ಗೆಸ್ ಮಾಡಿ ಎಷ್ಟು ಹರಿದಿರ್ಬೇಕಂತ. ಇಲ್ಲ, ಈಟ್ ಹರ್ದದ ಈಟ್.
ಹಡಿ ನಿನ್ನ.
ಖರೆ ಬೇಕು ನೋಡು ಒಂದ್ಸಲ.
ನಾಲ್ಕು ನೋಡಿ.
ಹಂಗೆ ನಮ್ಮ ಅಣ್ಣವ್ರ ಕಾರ್ಗಳು ನಿಂತವ್ರಿ ಎರಡು. ಓ ಜಗು, ಕನ್ಫ್ಯೂಷನ್ದಾಗ ನಾವು ನಮ್ಮ ಊರು ಮೂಕ್ ಹುಡ್ಕ್ಲದ್ದು ಸಿಗಲ್ ಹೊಂಟಿಲ್ಲ. ಎಲ್ಲೋ ಕುಂತಾರೋ ಗೊತ್ತಾಗಲ್ಲ ಹೊಂಟಿಲ್ಲ. ಏನು ಯಾರಿಗಾರ ಹೊಡೆದು ಬಂದು ತಪ್ಪು ಮಾಡ್ಲ್ರ ಮುಚ್ಕೊಂಡು ಕುಂತಾರಲ್ಲ ದಿನ. 45 ಟೆಂಪ್ರೇಚರ್ ಅದ. ಇಷ್ಟು ಬಿಸ್ಲಾಗ ನಿಂತು ತಿರ್ಗಾಡ್ದಿ ಅಂದ್ರೆ ಮತ್ತಿಷ್ಟು ಕಪ್ಪಾಗಲ್ಲ ಅಮರ್?
ಸಾಕು ನಂಗೆ ದೇವ್ರು ಕೊಟ್ಟಿದ್ದು ಇಟ್ಟಿದ.
ಇಲ್ಲ, ಮತ್ತಿಷ್ಟು
ಎಟ್ಟು ಬಿ ತಿರ್ಗದ ಬಣ್ಣ ಇಟ್ಟಿರ್ತದ.
ಇದು ಇಡೀ ಬಿಸ್ಲಾಗ ಹೆಂಗೆ ತೊಗೊಂಡ್ರು ನೋಡ್ರಿ ನೀವು.
200 ರೂಪಾಯಿ ಕಮಸ್ಕೊಂತ.
ಹಾಂ, 200 ರೂಪಾಯಿ ಇದ್ರಿ. ಸೆದಿ ಕಳೆದ್ರೆ ರೇಟ್ ಕೊಡ್ತೀರಿ ರೊಕ್ಕ. ದೋನ್ ಸಲ ಮುಂಜಾನೆ ಹೋಗಿ ಇಟ್ಟು ಇವಾಗ ಬರ್ತೀರಿ ನೀವು. ಇಟ್ಟು ಬಿಸ್ಲಾಗ ನೋಡ್ರಿ. ಅದೇ ಆಗಿನ ಹುಷಾರ್ ತಪ್ತು ಅಂದ್ರೆ ಮತ್ತೆ 2000 ರೂಪಾಯಿ ಹಾಕೋದು ದವಾಖಾನ್ಯಾಗ ನೀವು. ಬರ ಈದ್ ಮುಬಾರಕ್ ಹೇಳಲ್ಲ ನಮಗೆ. ಏಯ್ ಮಗ, ಏಯ್, ಇವತ್ತ ರಂಜಾನ್ ಅದ ರೀ. ಈದ್ ಮುಬಾರಕ್ ಹೇಳಂದ್ರೆ ಹಂಗೆ ಹೋಯ್ತು ನೋಡ್ರವ. ನಾನೇ ಹೇಳ್ಬೇಕಾಯ್ತು ಅವ್ನಿಗೆ ಈದ್ ಮುಬಾರಕ್. ನಮ್ಮ ಅಣ್ಣವರು ರಂಜಾನ್ ಊಟ ಮಾಡ್ಲಕ್ಕೆ ಹೋಗ್ಯಾರಂತ್ರಿ ಅವರು. ಲೊಕೇಶನ್ ನಮ್ಮ ಅಮರ್ ಕಂಡು ಹಿಡ್ದು ಈಗದು ಗೆಸ್ ಮಾಡು ನಾವು. ಯಾಕಂದ್ರೆ ಅಲ್ಲಿ ಊಟ ಮಾಡ್ಲಕ್ಕೆ ಹೋಗಿನಂತ. ಕರೆಲ್ದಿನ ಹೋಯ್ತಾರ.
ಮಗ.
ಕರೆಲ್ದಿನ ಊಟ ಮಾಡ್ಲಕ್ಕೆ ಹೋಗ್ಯಾನವ.
ಅವ್ನು ಕರೆಯಲ್ದೇನಿಲ್ಲ, ಅವ್ರ ಸಾಹೇಬ್ರು ಕರ್ದಿರು ಹೋಗಿದೆವು.
ಅದೇ ಹೋಗಿದೆ ಅಲ್ಲಿ ಏನ್ ಏನ್ ನೋಡ್ಕೊಂಡು ಹಿಡಿದ ಮಾಡಿದಿರ್ಬೇಕಂತಲ್ಲಿ.
ನನ್ನ ಲೆಕ್ಕ ಮೇಲೆ ಚಪ್ಪಲ್ ಕಾಣತ್ತೀವಿ ಆಯ್ತು. ವೆಂಕಟರೆಡ್ಡಿ ಅವ್ರು ಭೀ ಅಲ್ಲೇ ಇದ್ರು. ಹಂಗೆ ಲೆಕ್ಕ ಮೇಲೆ ನಂಗೆ ಗೊತ್ತಾಯ್ತು.
ಚಪ್ಪಲ್ ಎಲ್ಲರದು ಇರ್ತಾವ, ಬಟ್ ಸ್ಟ್ಯಾಂಡರ್ಡ್.
ಯಾರ ಚಪ್ಪಲ್ ಇರ್ಲಕ್ಕಲ್ಲಿ.
ಅಂದ್ರೆ ಚಪ್ಪಲ್ ಸ್ಟ್ಯಾಂಡರ್ಡ್ ಅವ ಅಂದನ್ರಿ. ಅವಾಗ ನಾ ಅನ್ಕೊಂಡ ಹ್ಞೂ ಅಂತ.
ಲೊಕೇಶನ್ ಅಲ್ಲಿ ಅದ.
ಈದ್ ಮುಬಾರಕ್. ಒಟ್ಟು ನೋಡಲ್ಲ ಅವ್ರು ಬಿ ಮಕ್ಕಳು. ನಾವು ನಾನೇ ಸಾಕಿದೀವಿ. ಬಂದು ನಮ್ಮ ರಾಕೇಶ್, ರಾಕೇಶ್ ಸಂಬಂಧ ಇಲ್ಲಿ ನಿಂತೇವ್ರಿ. ನಮ್ಮ ಗಾಡಿಯಲ್ಲಿ ಹಚ್ಚಿದೆವು.
ನಮ್ಮ ಮತ್ತು ಮಾವಿನಕಾಯಿ ಆಗ್ಯಾವ ನೋಡ್ರಿ ಕೈಲೆಲ್ಲ. ಅವೆಲ್ಲ ಕಡ್ಕೊಂಡ್ಲಕ್ ಬರಲ್ಲ, ಯಾಕಂದ್ರೆ ಸ್ವಲ್ಪ ಹಣ್ಣಾಗಿಲ್ರಿ ಇವು. ಕಾಜುಕಾಯಿ ಬಂದವ್ರಿ ಅಲ್ಲಿ. ಎಲ್ಲಿ ಕಾಜುಕಾಯಿ ಗೌರ್ಮೆಂಟ್ ಹಚ್ಚಿ ಪ್ರಾಪರ್ಟಿ ಇದ್ರೆ ಗೌರ್ಮೆಂಟ್ ಹಟ್ಟಿ ಗಿಡಗಳವ. ಆ್ಯಕ್ಚುಲಿ ಆಲ್ಮೋಸ್ಟ್ ಅಲ್ಲಿ ನಮ್ಮಂಥ ಉದಿರಿ ಜನ ಇರ್ತಾರಲ್ರಿ ಊರ, ಅವರೆಲ್ಲ ಬಂದು ಕಡ್ಕೊಂಡು ಹೋಗ್ಯಾರ. ಕೆಳಗೆ ಬಿದ್ದು ನಿಮ್ಮ ಕಡೆ ಕಾಜು ಅಂತಾರೆ, ನಮ್ಮ ಕಡೆ ಗೋಡಂಬಿ ಅಂತಾರೆ. ನಿಮ್ಮ ಕಡೆ ಗೋಡಂಬಿ ಅಂತಾರೆ, ನಮ್ಮ ಕಡೆ ಕಾಜು ಅಂತಾರೆ. ನಮ್ಮ ಕಡೆ ಕಾಜುಕಾಯಿ ಅಂತಾರೆ, ನಿಮ್ಮ ಕಡೆ ಗೋಡಂಬಿ ಅಂತಾರೆ. ಯಾವುದು ಇದು? ಹಾಂ, ಇದು ಕೆಳಗಿಂದ ಗೋಡಂಬಿ ಇದೆ ರೀ. ಅದು ಕಟ್ ಮಾಡಿ, ಅದು ಹಿಂಗೆ ಕಟ್ ಮಾಡಿ ಅದಕ್ಕೆ ಸುಟ್ಟು ಒಳಗಿನ ಬೀಜ ತೆಗೆದು ಅದಕ್ಕೆ ಕಾಜು ಅಂತಾರೆ ನೀವು. ನಾನು ಅನ್ಸೋ ಮಟ್ಟಿಗೆ ಇದು ಎಲ್ಲ ಎಕಡಿಂದ ಬಂದಿದ್ದು ರೀ ತಳಿ ಇದು ಅನ್ನೋದು ಪೋರ್ಚುಗೀಸ್ದು ಎಲ್ಲ ನೋಡ್ರಿ ಕಲ್ಲು.
ನೋಡ್ರಿ ಕೈ.
ಇದಕ್ಕೆ ನೋಡ್ರಿ ನಿಮ್ಗೆ ಏನೇನು ಬರ್ತಾವ ಹೇಳ್ರಿ. ಗೋಡಂಬಿ, ಅದು ಮ್ಯಾಲಿನ ಹಣ್ಣು.
ಸುಟ್ಕೊಂಡ್
ಹಾಂ, ಸುಡ್ಕೊಂಡು ತಿನ್ಬೇಕು. ಒಡ್ಕೊಂಡು ತಿಂದ್ರಿ ಅಂತಂದ್ರೆ ಮತ್ತೆ ಬಾಯಿ ಮೇಲೆ ಚೀಕ್ ಹಾರ್ತು ಅಂದ್ರೆ ಮತ್ತೆ ಹಾಂ ಚೀರ್ಬೇಕಾಯ್ತು ನೀವು ಖಾಲಿ ಕೊಂಡು ಬಿತ್ತು. ಹಾಂ, ಕೇಳ ನೋಡಿ ಕಾಸ್ಲಿ.
ಅಸ್ಲಿ ಅಸ್ಲಿ.
ಹಾಂ.
ಅಸ್ಲಿ ಅಸ್ಲಿ.
ಹಾಂ, ಇದಕ್ಕೆ ಭಾಳ ದಪ್ಪ ಅದ ಇದಕ್ಕೆ. ನಮ್ಮ ಹುಡುಗಿ ಹತ್ತ ಏನದ ಅಂತ ಹೇಳಿ ನಮ್ಮ ಅಂಡಿ ಹೆಂಗ ನೋಡ್ರಿ ಇವು.
ಅದು ಕೊಟ್ರಿ ಒಳಗೆ ಎತ್ತರಣೇನು.
ಟೆಕ್ಸ್ಚರ್ ಹೆಂಗ ನೋಡ್ಕಿದ್ರ ಪೂರಾ ಪೇಂಟ್ ಮಾಡಿದಂಗ ಅನ್ಸ್ಲತ್ತಲ್ಲ.
ಯಾಕ ಅವು ಮತ್ತೆ
ಮುಡಿದ್ರೆ ಏನಾಯ್ತದ?
ಸಾಯ್ತಾರ ಇರ್ತಾರ ಅವು ಹುಟ್ಟವಲ್ಲ ಅಂತ ಮರಿ.
ಯಾವುದೇ ಒಂದು ಅಂಡಿಗೆ ಹೀಟ್ ಇದ್ರೆ ಒಳಗಿನ ಕೂಸು ಹೊರಗೆ ಬರ್ತಾವ, ಇಲ್ಲ ಬರಲ್ಲ.
ಹೇಳಪ್ಪ ನೀವ ಮುಟ್ಟಬಾರ್ದು.
ಬಿಟ್ಟು ಹೋದಾಗ ಬಿಟ್ಟು ಹೋದ್ರೆ ಅವಕ್ಕೆ ಆಗತ್ತಿಲ್ಲ, ಬಿಟ್ಟು ಹೋಗ್ಯಾವ ಅಷ್ಟೇ. ಮದಿ ಮಾಡ್ಕೊಂಡ್ರೆ ಮುದುಕೇರಿಗೆ ಹಡಿತಾನ. ಮ್ಯಾಗಿನ ಹಣ್ಣೆಲ್ಲ ಕೆಳಗೆ ಕೆಳಗೆ ಕಡದ್ ಬಿಟ್ಟಕ್ಕೆ ಕೆಳಗಿನ ಬೀಜಗಳು ತಕೊಂಡು ಹೋಗ್ಬಿಟ್ರಿ ಅವ್ರು. ಅದು ಕತ್ತಿ ಅಂತವ್ರು. ಬಿಸಿಲಾಗ ಹೆಂಗೆ ಮೇಯತ್ ನೋಡ್ರಿ ಆಕಳುಗಳೆಲ್ಲ.
ನಮ್ಮ ಏರಿಯಾ ಸರಿಯಾಗದ್ರಿ ಈ ಕಡೆ ಬೀದರ್ದು. ಆ್ಯಕ್ಚುಲಿ ವಾತಾವರಣ ಮಸ್ತ್ ಅದ ರೀ. ಜಾಸ್ತಿ ಬಿಸಿಲು ಇರಲ್ಲ ಇಲ್ಲಿ. ಜಾಸ್ತಿ ಅಂದ್ರೆ ಜಾಸ್ತಿ ಇರಲ್ಲ ಕಂಪೇರ್ ಟು ಕಲಬುರ್ಗಿ. ಒಂದು ದಿನ ಪೂರ್ತಿ ದನ ಕಾಯೋದು ವಿಡಿಯೋ ಮಾಡ್ಬೇಕಂತಂದ್ರೆ ಯೂಟ್ಯೂಬ್ದಾಗ ಕಮೆಂಟ್ ಹಾಕ್ರಿ. ಎಷ್ಟು ಕಮೆಂಟ್ ಅಪ್ಪ ಅಂದ್ರೆ ಒಂದು 100 ಕಮೆಂಟ್.
100 ಕಮೆಂಟ್ ಬಂದಂದ್ರ ಆಯ್ತು, ಒಂದ್ ದಿನ ಪೂರಾ ತಿರ್ಗಾಡದೆ ಹಿಂಗೆ.
ಹಾಂ. ಹಾಂ, ದನ ಕಾಯೋದನ್ನು ಎಕ್ಸ್ಪೀರಿಯನ್ಸ್ ತೋರಿಸಿ ನಿಮ್ಗೆ ಹೆಂಗಿರುತ್ತಂತ 100 ಕಮೆಂಟ್ ಬಂದಿತ್ತು ಅಂತಂದ್ರೆ. ಇದ್ರೊಳಗೆ ನೀರು ಎಷ್ಟು ಬರ್ತದೆ ನೋಡ್ರಿ.
ಅವು ಅರ್ಧ ಹಿಂಡಿ ಮ್ಯಾಗ ಹಿಂಡ್ಲತ್ತೇವ್ ನೋಡ್ರ.
ಹ್ಞೂ.
ಸರಾಯಿ ಮಾಡ್ತಾರ ನೋಡ್ರಿ. ಏನ್ ಮಾಡ್ತಾರ? ಸರಿ ಮಾಡ್ತಾರ. ಇಲ್ಲ ಅಣ್ಣ, ಸರಿ.
ಅರಕಸ್ತ ನೋಡಮ್ಮ ಒಂದು. ಸರಿ, ಇದ್ರಲಿಂದ ಸರಿ ಮಾಡ್ತೀರಿ ಪೈನ್ಸ್. I. ಇವೆಲ್ಲ ಜಾಸ್ತಿ ತಿಂದ್ರೆ ಗಂಟ್ಲಾಗ ಹಿಂಗೆ ಸಿಗಿಬಿದ್ದಂಗೆ ಇದ್ರೆ ಡ್ರೈ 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 ಐತಿ ಪೂರಾ. ಏನೋ ಒಂಥರ ಬಾಯ್ದಾಗ ಯಾರೋ ಏನೋ ಇಟ್ಟಿದಂಗೆ ಐತ್ರಿ. ಇಲ್ಲಿ ಬಿಸ್ಲಾಗ ಹೆಂಗೆ ತಿರ್ಗಾಡ್ಲತ್ತಾರ ನೋಡ್ರಿ ಇವ್ರು. ಇವು ಯಾವ ಕಾಯಿ? ಮಳ್ಳಿ ಅದ ಇದು, ಮಳ್ಳಿ. ಮಳ್ಳಿಕಾಯಿ ಇದು. ಇದ್ರ ಒಳಗೆ ಒಂದು ಸೀಡ್ ಇರ್ತಾವ್ರಿ, ಇದು ಡ್ರೈ ಫ್ರೂಟ್ ಇರೋದು. ಇದ್ರ ಬಿ ನೆನಪಿಲ್ಲ ಹಂಗದು. ನಾನು ನಿಮ್ಗೆ ಹಾಕ್ತೇವೆ ಒಳಗೆ, ಹೆಸರು ಬಡಿತದ. ದನಗಳು ಬಿಟ್ಟು ಎಲ್ಲಿ ಹೋಗಿ ಮಕ್ಕಳು ಕಂಟ್ಯಾಗ ಇವರು. ಎಲ್ಲಿ ಕುಂತು ಇಸ್ಪೀಟ್ ಆಡ್ಲತ್ತಾರ ಗೊತ್ತಾಗಲ್ಲ ಹೊಂಟಿಲ್ಲ ಅವರು. ಇನ್ನು ಎಲ್ಲಿ ಕುಂತು ಮಲ್ಕೊಂಡ್ಬಿಟ್ರೋ ಶಿಸ್ತು. ಏ ಬಿರಿಯಾ, ಬಿರಿಯಾ, ಯಾವ್ದು ದನ? ಒಂದು ಡೇರ್ ಮಾಡ್ತೇನೆ ನೋಡ್ರಿ ಈಗ. ಡೇರ್ ಮಾಡೋದು ಭಾಳ ದಿವಸ ಆಯಿತು. ಇವತ್ತೇ ಲಾಸ್ಟ್ ದಿನ ಆಗ್ಬೋದು ನಂದು. ಇದ್ರೆ ಇರ್ಬೋದು, ಸತ್ರ ಸಾಯ್ಬೋದು. ಯಾಕಂದ್ರೆ ಮ್ಯಾಲೆ ಕುಂತ ತಕ್ಷಣ ಓಡೋಯ್ತು, ಕಾಲು ಮುರಿತು, ಕೈ ಮುರಿತು, ಏನು ಯಾರು ಜವಾಬ್ದಾರಿ? ಸೊ ಬನ್ನಿ ಗೈಸ್, ಎಮ್ಮೆ ಮೇಲೆ ಕೂರೋಣ ಇವತ್ತು. ಅಕೋರೆ ಎಮ್ಮೆ ಓಡ್ ನಡೀತು, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಏ ಎಮ್ಮೆ ನಿಂದ್ರು. ಆ, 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 ಆ. ಆ. ನಿಲ್ಲು, ನಿಲ್ಲು, ಏನು ಮಾಡಲ್ಲ. ಒಂದೇ ಸಲ ಕೂಡ್ತೆ. ಹಾ, ಹಾ. ಪದ್ಧತಿಗೇನಲ್ಲ ದಿನ. ಹಾ. ಈ ಕಡೆ, ಈ ಕಡೆ. ಹಾ. ಹಿಂಗೆ ಜಾಡ್ಸ್ಕಿಂಗ್ ಓದಿದ್ದು ಏನು ಮಾಡ್ಲಿನ? ಆಯ್. ಮತ್ತೆ ಬ್ಯಾರೆ ಎಮ್ಮಿ ನೋಡಂಬ. ಹಾಂ, ಕಿಲ್ಲದ ಬಿರ್ಸ್ ಎಮ್ಮಿ ಬಾ. ಅಲ್ಲಿ ನಿಂತಾನೇನು ಬಿಸ್ಲಾಗೆ ನಿಂತಾನ ಮಗ. ಎಮ್ಮಿ ಹೊಡಿತಿದ್ದು. ಹಾ? ಹ್ಞೂ ಅಂತಾನು. ಹಾ. ಏಯಪ್ಪ.
ಬಾ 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 ಬಾ, ಏನು ಮಾಡಲ್ಲ, ಬಾ ಬಾ ಬಾ. ಚೀಯ ಹಾಕ್ತೆ ಚೀಯ. ಹೊಡೆದ ಪಾಪ ಇದಕ್ಕೆಲ್ಲ ಬರಿ ಬಿದ್ದವ ಕೈಲೆಲ್ಲ. ಆ ಏ ಏ ಯಪ್ಪ, ನನ್ನ ಕೈಲಾಗಲ್ಲಪ್ಪ ಯಪ್ಪ. ಓ ಯಪ್ಪ, ಚಾಲೆಂಜ್ ಪೂರ ಕಂಪ್ಲೀಟ್ ಆಯ್ತು ನೋಡಿ ಎರಡು ಸಲ. ಅವೆಲ್ಲ ಬಿಡ್ರಿ ಸಂಧಿ ಬಾರೋ. ಏ ಕಾಜು ಕಾಯಿ ಹಾಕೊಂಡು ಹೊಂಟಾನ. ಅವೆಲ್ಲ ಸುಟ್ಟು ತಿಮ್ಮಮ್ಮಿ. ಇವೆಲ್ಲ ಬೆಳೆದ್ರಾಗ ಅವಕ ಏನ ಸಣ್ಣ ಸಣ್ಣ ನೋಡ್ರಿ ಕೆವಿನ. ನಮ್ಮ ಕಡೆ ಎಲ್ಲ ಫ್ರೀ ರೀ ಇದು ಎಲ್ಲ. ಒಂದೊಂದು ಏನೋ 800 ರೂಪಾಯಿ ಕೆಜಿ ಏನೋ ಅಡ್ದವ್ರಿ ಕಾಜು. ನಮ್ಮ ನೋಡ್ರಿ ಕೈಲೆಲ್ಲ ಪೂರ ಸುತ್ತಮುತ್ತ ಅಡವಿದಾಗ ಫ್ರೀ ಹಚ್ಬಿಡ್ತಾರೆ. ಜನಕ್ಕೆ ಅದ್ರ ಬಗ್ಗೆ ಕೇರಿಲ್ಲ. ಜನಕ್ಕೆ ಏನು ಇಷ್ಟ ರೀ ಅಂತಂದ್ರೆ ಯಾವಾಗ್ನೂ ರಾ ಮೆಟೀರಿಯಲ್ ಇಷ್ಟ ಅಲ್ರಿ, ರೆಡಿಮೇಡ್ ಇಷ್ಟ ಅವ್ರಿಗೆ. ಇವಾಗ ಸಂದೀಪ್ ಅವ್ರು ಕಾಜು ಹಾಯ್ಕೊಂಡು ಬಂದಾರ. ಎಲ್ಲವ ಎಲ್ಲವ ಎಲ್ಲಿ ಬಿಟ್ಟಿದೇವು? ಒಳ ಹಾಕಿದಿ. ತೋರಿಸ್ಬೇಕಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ, ಇಲ್ಲಾಂದ್ರೆ ಸಿಟ್ಟೈತಾರ ಅವರು. ಒಂದು ಇಷ್ಟೆಲ್ಲ ಹಾಕ್ಯಾರಿಕ ಒಳಗೆ ಇವು. ಇದು ಹಾಕಿ ಹಿಂಗೆ ಪ್ಯಾಕ್ ಮಾಡಿ ನೋಡಮ್ ಟೇಸ್ಟ್ ಹೆಂಗಿರುತ್ತೆ. ಇದು ಸುಟ್ಟಾಗಿದೆ, ಟೇಸ್ಟ್ ಹೆಂಗಿರುತ್ತೆ ನೋಡಿ. ಸುಡ್ಲತ್ತಾರ ಈಗ, ಸುಡ್ಲತ್ತಾರ. ಅರ್ಧ ಪೂರಷ್ಟು ಸುಟ್ಟೈತೆ ನೋಡ್ರಿ. 5 ನಿಮಿಷ, 1 ನಿಮಿಷ ಸುಟ್ಟೈತೆ ಪೂರ. ಹಂಗೆ ಮಾಡ್ಬೇಡ. ಹಾಂ, ಮಾನ್ಕೆ ಬಿ ಸುಡ್ಲಿ. ಬೆಂಕಿಗೆ ಹಂಗೆ ಹೋಗಿ ಕಿಡಿ ಹತ್ತಿ ಮತ್ತೆ ಕಡೆ ಬೆಂಕಿ ಹತ್ತ ತಿಳ್ಕೊಂಡು ಇಲ್ಲಿ ಏನಂದ್ರೆ ಇದು ತೆಳ್ಳು ಅಂತಾರೆ ಇದಕ್ಕೆ ನಮ್ಮ ಕಡೆ. ತೆಳ್ಳಿಂದ ಮೇಲೆ ಹಚ್ಚಿದ ನಾವು ಅದಕ್ಕೆ. ರಾಕೇಶಿಗೆ ಭೀ ಒಳಗೆ ಹಾಕ್. ಇದು ಆಗ್ಯಾವ ನೋಡ್ರಿ ಸುಟ್ಟಿ. ಬದನೆಕಾಯಿ ಆಗ್ಯಾವ. ಅದಕ್ಕೆ ಒಳ್ಳೇದಾರ ನಮ್ಮ ಸಂದೀಪ್ ಅವ್ರಿಗೆ. ತೋರ್ಸೋರಿ ಟಪ್ ಅಂತ.
ಒಳಗಿನ ತೋರ್ಸ್ರ ಅವ್ರಿಗೆ.
ಒಳಗಿನ ತೋರ್ಸೋರಿ ಪಾಪ ಕುಶಾಲ್ ಅವ್ರು ಭೀ ನಮ್ಮ ಸಬ್ಸ್ಕ್ರೈಬರ್. ನೋಡ್ರಿ, ಅಂತಂದ್ರೆ ತೋರಿಸ್ತೇನೆ ನಿಮಗೆ. ಇಂಥ ರಿಸ್ಕಿ ಕೆಲಸನೂ ಮಾಡಿದೆ ನಾವು ಭಾಳ. ಹಿಂಗಿರ್ತಾವ ನೋಡ್ರಿ ನೀವು ಇಂಥ ಪುಗ್ಸಟೆ ಜಂಗಲ್ದಾಗ ಹೋಗಿ ಇಂಥವೆಲ್ಲ ಕಡ್ಕೊಂಡು ಒಣಗಿಸಿ ಒಡೆದು ಒಳಗಿನ ಕಾಜು ಮಾರಿದ್ರೆ ದೊಡ್ಡ ಬಿಸ್ನೆಸ್ ಮನೆ ಐತ್ರಿ ನೀವು.
ಜರ ಓಡಾಡ್ತೀರಿ ಅಂದ್ರೆ.
ಹಾಂ, ಕಾಜು. ಮಾವಿನಕಾಯಿನೂ ಸುಟ್ಟಿದೇವ್ರಿ, ನೋಡಮ್ ಹೆಂಗಿರ್ತೈತಿ ಟೇಸ್ಟ್. ಸುಟ್ಟಿದ ಮಾವಿನಕಾಯಿ ಟೇಸ್ಟು ಸರಿಯಾಗಿರುತ್ತೆ ನೋಡ್ರಿ.
ಟ್ರೈ ಮಾಡಿ.
ಟ್ರೈ ಮಾಡ್ರಿ ಒಂದ್ಸಲ ನಮ್ಮ ಹಬ್ಲೆ ಖಾಲಿ ಇದ್ದಿದ್ರಿ ಅಂತಂದ್ರೆ. ಗೋಡಂಬಿ ಒಡೆದ್ರು, ಗೋಡಂಬಿ ಒಡೆದು ಕೈಯೆಲ್ಲ ಹೆಂಗಾಗ್ಯಾವ ನೋಡ್ರಿ ಸಂದೀಪ್. ಕೈ ತೋರ್ಸೋ ನೀನು, ಕಾಸ್ಮಳ ಕೈ.
ಇವತ್ತು ಬಾ ಕೋಲ್ ಹಾಕ್ಲಕ್ಕ.
ಎಲ್ಲಿ?
ಭವನಿ ಗುಡಿ ಬಾ.
ಯುಗಾದಿ ಪ್ರಯುಕ್ತ ನಮ್ಮ ಊರ ಕಡೆ ಕೋಲ್ ಹಾಕ್ತಾರೆ ರೀ. ಡ್ರೆಸ್ ಬರಲ್ಲ ಅಂತ ಹೇಳಿ ಹೋಗಲ್ರಿ. ನಮ್ಮ ಲಾಸ್ಟ್ ಟೈಮ್ ಹೋಗಿದ್ದೆ. ದುಃಖ ಐತೆ ರೀ. ಹೋದ ವರ್ಷನೂ ಊರಾಗೆ ಇದ್ದ, ಈ ವರ್ಷನೂ ಊರಾಗೆ ಇದ್ದೆ.
ನನ್ನ ಮನಸ್ಲಿಂದ ಉಳ್ದಿಲ್ರಿ ಇಲ್ಲಿ. ಕೆಲವು ಕಾರಣಾಂತರಗಳಿಂದ ಊರಾಗ ಉಳ್ದಿನ ಅಷ್ಟೇ. ಊರಾಗ ಉಳ್ದು 1 ಲಕ್ಷ ರೂಪಾಯಿ ಗಳಿಸ್ರು ಯೂಸ್ಲೆಸ್ ಥರ ಫೀಲ್ ಐತೆ ರೀ. ಬೇರೆ ಊರಿಗೆ ಹೋಗಿ 1,000 ದುಡ್ದ್ರು ಏನೋ ಬ್ಯುಸಿ ಪರ್ಸನ್ ಥರ ಫೀಲ್ ಐತದೆ.
ಇದು ಹೊಲ ನಮ್ದು ಅದ, ಹೊಡೆದ್ ಕಸ್ಕೊಂಡ್ರತ್ತಾನ.
ಫಾರೆಸ್ಟ್ ನಮ್ದೆಲ್ಲ ಹೊಲ ಇದ್ದು ರೀ.
ಇದ್ದೀವ್ರಿ, ಏನ್ ಮಾಡ್ಯಾರಿ?
ಎಲ್ಲ ಪೇಪರ್ ಇಲ್ದಕ್ಕೆಲ್ಲ ಫಾರೆಸ್ಟ್ ಹೋಗ್ಯಾವು.
ಹಾಂ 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 ಅಂದ್ರೆ ಇದು ಆ್ಯಕ್ಚುಲಿ ನಂಗೆ ಗೊತ್ತಿದ್ದಿಲ್ಲ ರೀ. ನಾ ಹಿಂಗೆ ಎಲ್ಲ ಕಾಜು ತಿಂದು ಎಲ್ಲ ತೆಗೆದು ಬಳ್ದ ಆ ಕಡೆ ಹಾರೋಡ್ದು ಕುಂತಿದ್ದು ಸುಮ್ಮನೆ. ಹಾಗೆ ಅಲ್ಲಿ ನೋಡ್ದಾಗ ಒಂದು ಡಿಸ್ಕಷನ್ ಮಾತಾಡೋ ಟೈಮ್ನಾಗ ಬಂದು ನೆನ್ಪು ಬಂತು ಸಂದೀಪ್. ಅದು ಆ್ಯಕ್ಚುಲಿ ಅದು ಹೊಲ ಸಂದೀಪ್ ಅವ್ರದಂತ್ರಿ ಅದು. ಇವ್ರ ಪೇಪರ್ಸ್ ಅದು ಇದ್ದಿಲ್ಲ ರೀ. ಭಾಳ ದಿವಸ ಹಿಡಿದು ಹೊಲ ಮಾಡಿ ದುಡ್ಡು ಮಾಡ್ಕೊಂಡು ಏನೋ ಬೆಳೆ ಬೆಳೆದು ಮಾಡ್ಲತ್ತಿರು. ಬಟ್ ಗೌರ್ಮೆಂಟ್ ಏನಂದ್ರೆ ಕಸ್ಕೊಂಡದ್ರಿ ಅವ್ರ ಬಲ್ಲಿ ಅದು ಫಾರೆಸ್ಟ್ನ.
ರಪ್ಪ ರಪ್ಪ ಮಾರಿ ಮಾರಿ ಬಡದ್ ಕಸ್ಕೊಂಡದ್ರಿ.
ಹಾಂ, ಫಾರೆಸ್ಟ್ನಾಗ ಹಾಕ್ಯಾರ್ರಿ ಒಂದು. ಹೋಗ್ತೇವ್ರಿ ಈಗ ಸೀದಾ ವಾಪಸ್ ಗಾಡಿ ತೊಗೊಂಡು. ನೀ ಎಂದಾದರೂ ನಮ್ಮ ಊರು ಸಿಟಿಗೆ ಬಂದೇನಿ ರೀ, 5 ಕಿಲೋಮೀಟರ್ ದೂರ ಅದ. ನಾಳೆ ದಾಂಡೇಲಿ ಹೋಗೋದಲ್ರಿ, ಅದ್ರ ಸಂಬಂಧ ಅಂಡರ್ವೇರ್ ಬೇಕು. ಅಲ್ಲಿ ಇರ್ಲೋಗಿತ್ತು ನನ್ನ ಚಡ್ಡಿ ನೋಡಿ ಯಾರಾದ್ರೂ ನೋಡಿ ಶಾಕ್ ಆಗಿ ಚಕ್ರ ಬಂದು ಬಿದ್ದರೆ ನಾ ಏನು ಮಾಡಲಿ? ಅದ್ರ ಸಂಬಂಧ ಹೊಸ ಚಡ್ಡಿ ತೊಗೊಳ್ಬೇಕಂತ ಸಿಟಿಗೆ ಬಂದೇನಿ ರೀ. ಆಕ್ರಿ ಇಲ್ಲಿಗೆ ಬಂದೆ ನೋಡ್ರಿ, ವೆಂಕಟೇಶ್ವರ ಮಾಲಿಗೆ ಚಡ್ಡಿ ತೊಗೊಳಕ್ಕೆ. ಎರಡು ಮೂರು ಶಾಪಿಗೆ ಹೋದ್ರಿ, ಸಿಕ್ಕಿಲ್ಲ ಜಾಕಿ. ಅದ್ರ ಸಂಬಂಧ ಇಲ್ಲೇ ತೊಗೊಳಕ್ಕೆ ಬಂದೆ. ನೀವು ತೋರಿಸ್ತಾರೆ, ಯಾರು ತೋರಿಸ್ತಾರೆ ಚಡ್ಡಿ? ಹಾಂ, ಬರ್ರಿ ತೋರಿಸಿ. ಮೇಡಮ್ ನಮಸ್ಕಾರ ರೀ. ಕನ್ನಡ ಟೀಚರ್ ಇದ್ರಂತ ನೋಡ್ರಿ ಅವ್ರು. ಸ್ಯಾಲ್ರಿ ಕಮ್ಮಿ ಕೊಡೋ ಸಂಬಂಧ ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಇವು ಚಡ್ಡಿಗಳು ಇಷ್ಟ ಆಗಿಲ್ಲ ರೀ ನನಗಣ. ಮತ್ತು ನೆಕ್ಸ್ಟ್ ಟೈಮ್ ಅಂದಾಗ ಹೇಳ್ತಾನೆ ಇರಲ್ಲ, ನಾನು ತಗೋತೆ ಮತ್ತೆ ಎಲ್ಲರ ಬೇರೆ ಕಡೆ. ಹೋಗಂತ್ರಿ ಅಣ್ಣ, ಮಾರಿ ಮೇಲೆ ಹೊಡ್ದಂಗೆ ಹೇಳ್ರಿ ಹೋಗಂತ.
ಬ್ಯಾಡ್ರಿ ಅಪ್ಪ.